ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ನವೀನ್. ಹಾಗೆ ನಮ್ಮ AtoZ Farming YouTube ಚಾನಲ್ಗೆ ಸ್ವಾಗತ. ಆದರೆ ನಮ್ಮ ಸಬ್ಸ್ಕ್ರೈಬರ್ ಮತ್ತು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ರು, ಸರ್ ಯಾವುದಾದ್ರೂ ಕುರಿ ಸಾಕಾಣಿಕೆ ಬಗ್ಗೆ ನಮಗೆ ಒಳ್ಳೆ ಕಂಟೆಂಟು, ಒಳ್ಳೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಸುಮಾರು ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಆದ್ದರಿಂದ ನಾನಿವತ್ತು ಬಂದಿರೋದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು Obaladevarahalli ಗ್ರಾಮಕ್ಕೆ. ಇಲ್ಲಿ ನಮ್ಮ ಬ್ರದರ್ ಒಬ್ಬರು ಬಂದುಬಿಟ್ಟು ಯಾವ ಥರ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ನಾನು ಸುಮಾರು ಕಡೆ ನೋಡಿದ್ದೀನಿ, 200 ಮರಿ 300 ಮರಿ ಸಾಕಾಣಿಕೆ ಮಾಡ್ತಾ ಇರೋದು ಕಂಡಿದ್ದೀನಿ. 20 ಮರಿ 20 ಮರಿ 50 ಮರಿ ಸಾಕಾಣಿಕೆ ಮಾಡಿರೋದು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾನು ನೋಡಿದ್ದೀನಿ. ಆದರೆ ಫ್ಯಾಟ್ನಿಂಗಲ್ಲಿ ಟಗರು ಮರಿ ಸಾಕಾಣಿಕೆಯಲ್ಲಿ 800 ಮರಿ ಸಾಕಾಣಿಕೆ ಮಾಡ್ತಾ ಇರೋದು ನಾನು ಇದೇ ಫಸ್ಟ್ ನಾನು ನೋಡಿರೋದು ಹಾಗೂ ಕೇಳಿರೋದು. ಆದ್ದರಿಂದ ನಿಮಗೆ ಈ ಎಲ್ಲ ಮಾಹಿತಿ ಕ್ಲೀನಾಗಿ ಅವ್ರ ಕಡೆಯಿಂದ ತಿಳಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿಗೆ ನಾನು ಬಂದಿದ್ದೀನಿ Obaladevarahalli ಗ್ರಾಮಕ್ಕೆ. ಆದ್ದರಿಂದ ಇವತ್ತು ನಾನು ಅವರು ಯಾವ ಥರ ತಿಂಡಿ ಕೊಡ್ತಾರೆ, ಯಾವ ಥರ ವ್ಯಾಕ್ಸಿನ್ ಮೇಂಟೈನ್ ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ಅವರು 100 ಮರಿ ಸಾಕಾಣಿಕೆ ಮಾಡ್ತಾಯಿದ್ರು. 100ರಿಂದ ಈ 4 ವರ್ಷದ ಅನುಭವದಲ್ಲಿ 800 ಮರಿಗೆ ಹೋಗಿದ್ದಾರೆ. 100 ಮರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಮೊದಲನೇ ವರ್ಷದಲ್ಲಿ, ಈಗ 800 ಮರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆದರೆ 800 ಮರಿ ಸಾಕಾಣಿಕೆ ಮಾಡೋದ್ರಲ್ಲಿ ಏನು ಆಗು ಹೋಗುಗಳಿದ್ವು, ಬನ್ನಿ ಅವ್ರ ಹತ್ರ ಡೈರೆಕ್ಟಾಗಿ ನಾವು ಅವ್ರ ಹತ್ರ ಇಂಟರ್ವ್ಯೂ ಮಾಡೋಣ ಅಂತ ಹೇಳ್ತಾ, ನಮ್ಮ ಚಾನಲ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸರ್ ನಮಸ್ತೆ.
ನಮಸ್ಕಾರ ನವೀನ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ಇದು ಯಾವ ಊರು ಅದೆಲ್ಲ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
Rangshamyya ಅಂತ ಹೇಳಿ, Obaladevarahalli ಗ್ರಾಮ, Doddasaggere post, Holavanahalli ಹೋಬಳಿ, Koratagere taluk, Tumkur district.
ಹೌದಾ ಸರ್. ಸರ್ ಟೋಟಲ್ಲು ನಿಮ್ಮ ಹತ್ರ ನಾನು ಕೇಳ್ಪಟ್ಟೆ ಸರ್, ನಮ್ಮ ಕಡೆ ಭಾಗದಲ್ಲೆಲ್ಲ 100 200 300 ಮರಿ ಸಾಕೋದು ಕಷ್ಟ, ಅಂಥದ್ರಲ್ಲಿ ನೀವು 800 ಮರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ. ಅದು ನಿಮ್ಮ ಯಾವ ಥರ ನೀವು ಬೇಸಿಕ್ಕಿಂದ ಬಂದ್ರಿ, ಎಷ್ಟು ಮರಿ ಸಾಕಿದ್ರಿ ಸ್ಟಾರ್ಟಿಂಗು?
ನಾವು 100 150ರಿಂದ ಶುರು ಮಾಡೀವಿ 2021ರಾಗೆ.
ಹಾಂ,
ಇವಾಗ ಅರೌಂಡ್ ಒಂದು 4 ವರ್ಷ ಆಯಿತು.
ಹ್ಞೂ,
ಇವಾಗ ಅಟ್ ಪ್ರೆಸೆಂಟು 750ರಿಂದ 800ಕ್ಕೆ ರೀಚ್ ಆಗಿದ್ದೀವಿ.
ಹೌದಾ ಸರ್. ಸರ್ ನೀವೆಲ್ಲ ಮರಿ ಯಾವ ಕಡೆ ಭಾಗದಿಂದ ತಗೊಂಬರ್ತೀರಾ ಮರಿಗಳೆಲ್ಲ?
ಕೂಕುನ್ಪಲ್ಲಿ, ಹೊಸಪೇಟೆ ಹತ್ರ ಕೂಕುನ್ಪಲ್ಲಿ ಅಂತ ಇದನ್ನು ತಗೊಂಬರ್ತೀವಿ.
ಹ್ಞೂ
ಸಿಂಧನೂರು, ಅಮೀನ್ಗಡ ಮತ್ತು ಕೆರೂರಿಂದ ಎಳಗ ತಗೊಂಬರ್ತಾಯಿದ್ದೀವಿ, ವೈಟ್ ಎಳಗ.
ಹ್ಞೂ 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 ನಿಮ್ಮಲ್ಲಿ ಎಳಗನೂ ಸಿಗುತ್ತೆ, ಕೆಂಗುರಿನೂ ಸಿಗುತ್ತೆ, ಎರಡು ಅವರ್ಧ ಇದ್ದರೆ ಇವರ್ಧ ನಿಮ್ಮ ಶೆಡ್ಡಲ್ಲಿ ಇರುತ್ತೆ.
ಎರಡು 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 ಬ್ರೀಡ್ ಇದೆ ನಮ್ಮ ಹತ್ರ ಎಳಗ. ಇಲ್ಲ, 50, ಕೆಲವೊಂದು ಸಲ 40-60 ಇರುತ್ತೆ, ಕೆಲವೊಂದು ಸಲ 50-50 ಇರುತ್ತೆ.
ಹ್ಞೂ ಹಾಂ
ಸೀಸನ್ ಮೇಲೆ ನೋಡಿಕೊಂಡು ತೊಗೊಂಬರ್ತೀವಿ.
ಹಾಂ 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 ಸರ್, ಅಲ್ಲಿ ಮರಿ ಪರ್ಚೇಸ್ ಮಾಡೋಕೆ ಹೋಗ್ತೀರಲ್ಲ, ನೀವು ಯಾವ ಥರ ಮರಿ ಚಾಯ್ಸ್ ಮಾಡಿ ತೊಗೊಂಬರ್ತೀರಾ?
ಹಾಂ,
ಅಲ್ಲಿ ಮಾರ್ಕೆಟಲ್ಲಿ ಹೋದ್ಮೇಲೆ ಯಾವ್ಯಾವ ಥರ ತೊಂದರೆಗಳು ನಿಮಗೆ ಇರುತ್ತೆ ಸರ್? ಯಾವ ಥರ ಮರಿ ಸೆಲೆಕ್ಷನ್?
ಅಲ್ಲಿ ಕೆಲವೊಂದು ಸಲ ಹುಷಾರಿಲ್ಲದೆ ಇರೋ ಮರಿ ಇರುತ್ತೆ, ಕೆಲವೊಂದು ಸಲ ವ್ಯಾಕ್ಸಿನೇಷನ್ ಆಗಿಲ್ಲದೆ ಇರೋ ಮರಿ ಬರುತ್ತೆ.
ಹಾಂ. ಹ್ಞೂ.
ಅದನ್ನೆಲ್ಲ ನೋಡಿ ಸೆಲೆಕ್ಟ್ ಮಾಡಬೇಕಾಗತ್ತೆ.
ಹೌದಾ? ಅಲ್ಲಿ ಒಳ್ಳೆ ಮರಿಗಳು ನೋಡಿಬಿಟ್ಟು ಸೆಲೆಕ್ಷನ್.
ಒಳ್ಳೆ ಮರಿ, ಒಳ್ಳೆ ಬ್ರೀಡು,
ಹಾಂ
ಮತ್ತು
ಸರ್, ಈಗ 100 ಮರಿ ಇದ್ದರೆ 100 ಮರಿನೂ ತೊಗೊತೀರಾ, ಇಲ್ಲ 100ರಲ್ಲಿ ಏನಾದರೂ ಸೆಲೆಕ್ಷನ್ ಮಾಡಿ ತೊಗೊತೀರಾ, ಯಾವ ಥರ ಅಂತ?
ಅಲ್ಲ, ಕೆಲವೊಂದು ಸಲ ಕ್ವಾಲಿಟಿ ಮೇಲೆ, ಕೆಲವೊಂದು ಸಲ 100ಕ್ಕೆ 100 ಕ್ವಾಲಿಟಿ ಮರಿ ಇರುತ್ತೆ, ಅವಾಗ 100ಕ್ಕೆ 100 ತೊಗೊಳ್ತೀವಿ.
ಹ್ಞೂ. ಹಾಂ
ಇಲ್ಲ 80% ಕ್ವಾಲಿಟಿ ಇದ್ದರೆ 80 ಮರಿ ತೊಗೊಂಡಿರ್ತೀವಿ, ಇಲ್ಲ 60 ಮರಿ.
ಹಾಂ.
ನಾರ್ಮಲ್ಲಾಗಿ ಎಬೋವ್ 50% ಪರ್ಚೇಸ್ ಮಾಡ್ತೀವಿ.
ಹೌದಾ?
50-60 ಎಬೋವ್ ಪರ್ಚೇಸ್ ಮಾಡ್ತೀವಿ, depends on quality.
ಹೌದಾ ಸರ್? ಆ ಕಡೆ ಭಾಗದಿಂದ ಮರಿ ನಿಮ್ಮ ಶೆಡ್ಡಿಗೆ ತೊಗೊಂಬಂದ್ಮೇಲೆ ಯಾವ ಥರ ಸರ್ ಅದಕ್ಕೆ ಟ್ರೀಟ್ ಮಾಡ್ತೀರಾ?
Season wise vaccination ಮಾಡ್ತೀವಿ. ETP
ಅಲ್ಲ ಸರ್, ಫಸ್ಟಿಗೆ ನಿಮ್ಮ ಶೆಡ್ಡಿಗೆ ಬಂದಮೇಲೆ ಅದನ್ನು ನೀವು ಏನು ಮಾಡ್ತೀರಾ ಅಂತ?
ನಾವು ಫಸ್ಟಿಗೆ ಬಂದಮೇಲೆ ಅದು ತುಂಬ ಓವರಾಗಿ ಫೀಡ್ ಮಾಡಿರ್ತಾರೆ, ಅದಕ್ಕೇನು ಬೇಕು ಅಂತ ಮೆಡಿಸಿನ್ ನಾವು ಮಾಡ್ಕೊತೀವಿ.
ಹಾಂ ಹಾಂ.
ಅದನ್ನೆಲ್ಲನೂ ನಾವು ನಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಕೆಲವೊಂದು ಈಗ ವ್ಯಾಪಾರಕ್ಕೆ ಅಂತಲೇ ಜೋಳ ಇಲ್ಲ ಫೀಡು
ಹ್ಞೂ ಹ್ಞೂ ಹ್ಞೂ
ಅರ್ಧ kg ತಿನ್ಸೋ ಕಡೆಗೆ 1 kg ತಿನ್ಸಿ ಕಳಿಸಿರ್ತಾರೆ.
ಹ್ಞೂ.
ಅವಾಗೆಲ್ಲ ನೋಡ್ಕೊಬೇಕಾಗತ್ತೆ. ಅದಕ್ಕೆಲ್ಲನೂ
ಯಾಕಂದರೆ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಜೋಳ ಫೀಡು ಅದೆಲ್ಲ ಹಾಕಿರ್ತಾರೆ.
ಅದನ್ನೆಲ್ಲ ನಾವು ಮೆಡಿಸಿನ್ ಮಾಡ್ಕೊತೀವಿ ಅದಕ್ಕೆ.
ಅದು ಮರಿ ಸೆಟ್ ಆಗೋದಕ್ಕೆ ನಿಮ್ಮ ಹತ್ರ ಬಂದುಬಿಟ್ಟು ಎಷ್ಟು ದಿನ ಟೈಮ್ ತಗೊಳುತ್ತೆ sir?
10 days, 10 to 15 days,
10 to 15 days ಅದು ಸೆಟ್, ನಿಮ್ಮ ಫುಡ್ಡಿಗೆ ಸೆಟ್ ಆಗೋದಕ್ಕೆ 10 to 15.
at least ಒಂದು ವಾರದಿಂದ 15 ದಿವಸ.
ಹೌದಾ ಸರ್? ಸರ್, ನೀವು ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಯಾವ್ಯಾವ ವ್ಯಾಕ್ಸಿನ್ಗಳು ಹಾಕ್ಸ್ತೀರಾ?
ET, PPR, HS ಇವು ಮೂರು ಕಂಪಲ್ಸರಿ ವ್ಯಾಕ್ಸಿನೇಷನ್ಸ್ ಮಾಡೇ ಮಾಡಿಸ್ತೀವಿ.
ಹ್ಞೂ. ಹಾಂ.
ಸೀಸನ್ ವೈಸು ಫಸ್ಟ್ ಯಾವುದು ಹಾಕಬೇಕು ಅಂತ ಸೀಸನ್ ನೋಡಿ ಡಿಸೈಡ್ ಮಾಡ್ತೀವಿ.
ಹೌದಾ sir? Sir, vaccine to vaccine ಎಷ್ಟು ಡಿಫ್ರೆನ್ಸ್ ಇರ್ಬೇಕು ಸರ್ ನಿಮ್ಮ ಪ್ರಕಾರ?
Vaccine to vaccine minimum 12 days.
ಹ್ಞೂ
Actually doctor 21 days ಅಂತ ಹೇಳ್ತಾರೆ.
ಹ್ಞೂ.
ಅಟ್ಲೀಸ್ಟ್ 12 ಡೇಸ್ ಗ್ಯಾಪ್ ಕೊಡಬೇಕು.
ಹೌದಾ ಸರ್? ನಿಮ್ಮಿದರಲ್ಲಿ ಇವಾಗ ನೀವು ಟೋಟಲ್ ಈ ಫೀಲ್ಡಿಗೆ ಬಂದುಬಿಟ್ಟು 4 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ,
4 ವರ್ಷದಲ್ಲಿ ನಿಮಗೆ ನಿಮ್ಮ ಬ್ಯಾಚಲ್ಲಿ ಯಾವುದಾದ್ರೂ ಬೇರೆ ಥರ ಕಾಯಿಲೆಗಳು ವ್ಯಾಕ್ಸಿನ್ ಹಾಕ್ಸ್ದಿದ್ದಕ್ಕೆ ಅಟ್ಯಾಕ್ ಆಗಿರೋದು ಉದಾಹರಣೆ ಇದೆಯಾ?
ಅಲ್ಲ, ಎಲ್ಲ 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 ಥರ ಕಾಯಿಲೆಗಳು ಬಂದಿದೆ ಹೋಗಿದೆ.
ಹಾಂ
ಬಟ್ ವ್ಯಾಕ್ಸಿನೇಷನಿಂದ ಪ್ರಾಪರ್ ಮಾನಿಟ್ರ್ ಮಾಡೋದ್ರಿಂದ ಕಂಟ್ರೋಲ್ ಮಾಡಿದ್ದೀವಿ.
ಸರ್, ಸಾಧಾರಣವಾಗಿ ಯಾವ್ದ್ಯಾವ್ದು ಕಾಯಿಲೆ ಬರುತ್ತೆ ಸರ್ ಕುರಿಗೆ ಜಾಸ್ತಿ ಅಂದರೆ?
PPR, HS, ET.
Sir, ಈಗ ವ್ಯಾಕ್ಸಿನ್ ಬಗ್ಗೆ ತಿಳಿಸಿದ್ರೆ ಸರ್, ವ್ಯಾಕ್ಸಿನ್ನು ನೀವೇ ಮಾಡ್ತಾಯಿದ್ದೀರಾ ಇಲ್ಲ ಅಂದರೆ ನೀವೇನಾದರೂ ಡಾಕ್ಟ್ರು ಬಂದುಬಿಟ್ಟು ಇಲ್ಲಿ 800 ಮರಿಗೆ ಮಾಡಬೇಕಲ್ಲ, ಆದ್ದರಿಂದ ಡಾಕ್ಟ್ರು?
ಇಲ್ಲ, ಡಾಕ್ಟ್ರೆಲ್ಲ ಆಗಲ್ಲ, ವರ್ಕೌಟ್ ಆಗಲ್ಲ ನಮಗೆ.
ಹಾಂ
ನಮ್ಮ ಹುಡುಗರು ನಾವು ಸೇರ್ಕೊಂಡು ನಾವೇ ಮಾಡಿಸ್ತಾ ಇದ್ದೀವಿ.
ಹಾಂ.
ಡಾಕ್ಟ್ರನ್ನ ಸಜೆಷನ್ ಕೇಳ್ತೀವಿ, ಸೀಸನ್ ವೈಸು ಇದು ಯಾವ ವ್ಯಾಕ್ಸಿನ್ ಸೀಸನ್ನು ಅಂತ ನೋಡ್ಕೊಂಡು, ಮರಿ ಕಂಡೀಷನ್ ನೋಡ್ಕೊಂಡು ಡಿಸೈಡ್ ಮಾಡ್ತೀವಿ ಯಾವ ಯಾವ ವ್ಯಾಕ್ಸಿನ್ ಹಾಕಬೇಕು ಅಂತ.
ಹಾಂ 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 ಸರ್, ಇವಾಗ PPR, ET ಮತ್ತು ಶೀಪ್ ಫಾಕ್ಸ್ ಆ ಥರ ಬರುತ್ತೆ ಅಂತ ಹೇಳಿದ್ರಿ ಸರ್. ET symptoms ಒಂದು ಸ್ವಲ್ಪ ಹೇಗಿರುತ್ತೆ ಅಂತ ನಮ್ಮ ಗ್ರಾಹಕ.
ET symptoms sudden death ಆದೈತೆ, ಬಾಯಾಗೆ ಇದು ಜೊಲ್ಲು ಬಂದಿರ್ತೈತೆ.
ಹ್ಞೂ ಹ್ಞೂ
ನಾರ್ಮಲ್ಲಾಗಿ ನಾವು ಆ ಸಿಮ್ಟಮ್ಸ್ ನೋಡಿ ಐಡೆಂಟಿಫೈ ಮಾಡ್ತೀವಿ.
ಹ್ಞೂ ಹ್ಞೂ ಶೀಪ್ ಫಾಕ್ಸು ಯಾವ ಥರ ಇರುತ್ತೆ?
ಶೀಪ್ ಫಾಕ್ಸು ಹೈ ಟೆಂಪ್ರೇಚರ್ ಇರುತ್ತೆ, 106 ಮೇಲೆ 107 ಹಂಗೆ ಟೆಂಪ್ರೇಚರ್ ಹೋಗುತ್ತೆ.
ಹ್ಞೂ ಹ್ಞೂ
ಮೈಯಲ್ಲೆಲ್ಲ ಬೊಬ್ಬೆ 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 ಶುರುವಾಗಿರುತ್ತೆ, ರೆಡ್ಡಿಶ್ ಆಗುತ್ತೆ, ಮೇವು ಬಿಟ್ಟಿರ್ತೈತೆ.
ಹ್ಞೂ ಹ್ಞೂ ಅದನ್ನ ಕಂಡುಹಿಡಿಬೇಕು ಅಂದರೆ ಯಾವ ರೀತಿ ಚೆಕ್ ಮಾಡಬೇಕು symptoms?
Symptoms major high fever, ಕಿವೆ ಮತ್ತು ಬಾಲ್ದ ಕೆಳಗಡೆ ಗುಳ್ಳೆಗಳಾಗಿರ್ತೈತೆ, ಅದ್ರ ಮೇಲೆ ಐಡೆಂಟಿಫೈ ಮಾಡ್ತೀವಿ, ಬೊಬ್ಬೆ ಥರ ಬಂದಿರ್ತೈತೆ.
ಹಾಂ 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 ಬೊಬ್ಬೆ ಥರ ಬಂದಿರುತ್ತೆ. ಈ FMD ಅಂತಾರಲ್ಲ ಸರ್, ಸುಮಾರು ಕಡೆ ಎಲ್ಲರೂ ಕೇಳ್ಪಟ್ಟಿದ್ದೀವಿ.
FMD ಏನಾಗುತ್ತೆ, ಕುಂಟಕ್ಕೆ ಶುರುವಾಗುತ್ತೆ ಫಸ್ಟು, ಅದರಲ್ಲೂ ಹೈ ಫೀವರ್ ಇರುತ್ತೆ, ಕುಂಟಕ್ಕೆ ಶುರುವಾಗಿರುತ್ತೆ, ಮತ್ತು ಮೇವು ತಿನ್ನಲ್ಲ, ಅದು ಸಡನ್ ಡೆತ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಸಿಮ್ಟಮ್ಸ್ ನೋಡಿ ಡಿಸೈಡ್ ಮಾಡ್ತೀವಿ.
ಹೌದೌದು ಸರ್. ಈಗ ನೀವು ಎಷ್ಟು ತಿಂಗಳು ಸಾಕ್ತೀರಿ ಸರ್ ಒಂದ್ಸಲಿ ನಿಮ್ಮ ಶೆಡ್ಡಿಗೆ ಮರಿ ಬಂದಮೇಲೆ?
ಮಿನಿಮಮ್ 2.5 ತಿಂಗಳು, 3.5 4 ತಿಂಗಳ ತನಕ ಹೋಗುತ್ತೆ ಕೆಲವೊಂದು ಬ್ಯಾಚು, ಸೀಸನ್ ಮೇಲೆ ಡಿಮ್ಯಾಂಡ್ ಮೇಲೆ ಡಿಪೆಂಡು.
ಹಾಂ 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 ಸರ್, ನಿಮ್ಮದು ಫುಡ್ಡು ಸಿಸ್ಟಮೆಟಿಕ್ ಯಾವ ಥರ ಇದೆ ಅಂತ, ಏನು ಕೊಡ್ತೀರಾ ಟೋಟಲ್?
ಬೆಳಿಗ್ಗೆ
ಇವಾಗ ನಾವು ನಮ್ಮದು ಇದಿದೆ, ನಮ್ಮ 300 ಒಂದು 70-80 ಮರಿಗೇ ಅಷ್ಟಾಗುತ್ತೆ. ನೀವು 800 ಮರಿಗೆ ಟೋಟಲ್ ಒಂದು ದಿವಸಕ್ಕೆ ಎಷ್ಟಾಗುತ್ತೆ ಸರ್?
ಡೈಲಿ ಒಂದು 5, 5.5, 6 ಕ್ವಿಂಟಲ್ ಬೇಕಾಗುತ್ತೆ ನಮಗೆ. ಮುಸ್ಕಿನ ಜೋಳ, ಅಲ್ಲಿಂದ ಫೀಡು, ಅಲ್ಲಿಂದ ಕಡಲೆ ಹಿಂಡಿ ಹಾಕ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಮಧ್ಯಾಹ್ನ ರಾಗಿ ಹುಲ್ಲು ಇಲ್ಲ ಅಗಸೆ ಸೊಪ್ಪು, ರೇಷ್ಮೆ ಸೊಪ್ಪು ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಂಜೆ ನೇಪಿಯರ್ ಕೊಡ್ತೀವಿ.
ಹ್ಞೂ ಬೆಳಿಗ್ಗೆ ಎಷ್ಟು ಗಂಟೆಗೆ ಕೊಡ್ತೀರಿ ಸರ್? ನೀವು ತಿಂಡಿ ಏನು ಒಂದು ಹೇಳಿದ್ರಿ ಇವಾಗ 5ರಿಂದ 6 ಟನ್ ಆಗುತ್ತೆ ಅಂತ, 6 ಕ್ವಿಂಟಲ್ ಆಗುತ್ತೆ ಅಂತ.
ಬೆಳಿಗ್ಗೆ 8, 5ರಿಂದ
ಅದು ಯಾವ ಟೈಮಿಗೆ ಕೊಡ್ತೀರಿ ನೀವು?
8, 8ರಿಂದ 9
8ರಿಂದ 9 ಆ ಟೈಮಲ್ಲಿ ಕೊಡ್ತೀರಾ?
ಕೊಡ್ತೀವಿ.
ಮತ್ತು ಮಧ್ಯಾಹ್ನ ಹುಲ್ಲೇನು ಕೊಡ್ತೀರಾ ಅಂತ?
ಹುಲ್ಲು, ರಾಗಿ ಹುಲ್ಲು ಇಲ್ಲ ಅಗಸೆ ಸೊಪ್ಪು.
ಹೌದಾ?
ಅಗಸೆ ಸೊಪ್ಪಿದ್ರೆ ಅಗಸೆ ಸೊಪ್ಪು ಕೊಡ್ತೀವಿ, ಅಗಸೆ ಸೊಪ್ಪು ಇಲ್ಲ ಅಂದರೆ ಆಲ್ಟರ್ನೇಟಿವ್ ಆಗಿ ರಾಗಿ ಹುಲ್ಲು ಕೊಡ್ತೀವಿ.
ಹ್ಞೂ ಮತ್ತು ರಾತ್ರಿ ಎಷ್ಟು ಗಂಟೆ ಕೊಡ್ತೀರಾ ಸರ್ ನೈಟು?
ರಾತ್ರಿ 9, 8:30, 9 ಗಂಟೆ.
8:30 9 ಗಂಟೆ ಕೊಡ್ತೀರಾ ಸರ್. ಟೋಟಲ್ಲು ಇದು ಮಾಡ್ಬೇಕಾದ್ರೆ ಇಲ್ಲಿ ಲೇಬರ್ಸು ಟೋಟಲ್ ಎಷ್ಟು ಜನ ಇದ್ದಾರೆ ಅಂತ ಸರ್?
ಲೇಬರ್ಸು ನಾರ್ಮಲ್ಲಾಗಿ ಮಿನಿಮಮ್ 5 ಜನ ಬೇಕಾಗತ್ತೆ.
ಹ್ಞೂ
ಕೆಲವೊಂದು ಸಲ 7 ಜನದವರೆಗೂ ಇರ್ತಾರೆ, ಕೆಲವೊಂದು ಸಲ ಕಡಿಮೆನೂ ಆಗಿರ್ತದೆ.
ಹ್ಞೂ
ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ನೀವು ಹುಲ್ಲು ಪ್ರತಿಯೊಂದು ಇವಾಗ ರಾಗಿ ಹುಲ್ಲು ಅಂತ ಹೇಳಿದ್ರಿ, ಅಗಸೆ ಅಂತ ಹೇಳಿದ್ರಿ, ಪ್ರತಿಯೊಂದು ನೀವು ಬೆಳ್ಕೊತೀರಾ ಇಲ್ಲಾಂದರೆ ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ಕೊಂಬರ್ತೀರಾ?
ರಾಗಿ ಹುಲ್ಲು ಹೊರ್ಗಡೆಯಿಂದ ಪರ್ಚೇಸ್ ಮಾಡ್ತೀವಿ.
ಹ್ಞೂ
ಅಗಸೆ, ರೇಷ್ಮೆ, ನೇಪಿಯರು ನಾವೇ ಬೆಳ್ಕೊತೀವಿ.
ಹೌದಾ ಸರ್? ಟೋಟಲ್ಲು ಇದು ಎಷ್ಟು ಎಕರೆ ಇದೆ?
7 ಏಕರ್ಸು
ಹೌದಾ? ಹಾಂ ಹಾಂ ಇದರಲ್ಲೇ ಅಗಸೆ ಮತ್ತು ಮೇಪಿಯರು ಎಲ್ಲ ಬೇರೆ ಬೇರೆ ಹುಲ್ಲೆಲ್ಲ ಬೆಳ್ಕೊತೀರಾ?
ನೇಪಿಯರು ಇದರಲ್ಲೇ ಬೆಳ್ಕೊತೀವಿ.
Okay okay sir. Sir, ಇದು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದರೆ ಯಾವ ಥರ ಮಾಡ್ತಾಯಿದ್ದೀರಾ? ಇಲ್ಲೇ ಬಂದುಬಿಟ್ಟು ತೊಗೊಂಡೋಗ್ತಾರಾ, ಇಲ್ಲಾಂದ್ರೆ ನೀವೆಲ್ಲಾರು ಸಂತೆಗೆ ತೊಗೊಂಡೋಗ್ತೀರಾ, ಯಾವ ರೀತಿ ಮಾರಾಟ ಮಾಡ್ತೀರಾ ಅಂತ?
ಇಲ್ಲ, ನಾವು ಮೇಜರಾಗಿ ಗೊಬ್ಬರಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಮಾರ್ಕೆಟಿಂಗು ನಾವು ಮಾರ್ಕೆಟ್ ಡಿಮ್ಯಾಂಡ್ ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ
ನಾವು ಇಲ್ಲಿನವರೆಗೂ 4 ವರ್ಷದಾಗ ಒಂದು ಸಲನೂ ಸಂತೆಗೆ ಅಲ್ಲಿ ಇಲ್ಲಿ ತೊಗೊಂಡೋಗಿಲ್ಲ.
ಹ್ಞೂ
ಇಲ್ಲಿಂದನೇ ಮಾರ್ಕೆಟಿಂಗ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇತ್ತು, ಜನಕ್ಕೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಒಂದು ಬ್ಯಾಚಾಗೆ 7 ಮಂತ್ಸ್ವರೆಗೂ ಇಟ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿತ್ತು ಸ್ಟಾರ್ಟಿಂಗು.
ಸ್ಟಾರ್ಟಿಂಗು. ಹ್ಞೂ
ಆವಾಗ ಸ್ವಲ್ಪ ಇಲ್ಲಿ ಕುರಿ ಶೆಡ್ ಇದೆ, ಕುರಿ ಸಿಗುತ್ತೆ ಅಂತ ಸ್ಪ್ರೆಡ್ ಆದಮೇಲೆ ಆಟೋಮೆಟಿಕ್ ಬರ್ತಾರೆ, ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ ಸರ್, ಫಸ್ಟ್ 100 ಮಾಡ್ತಾಯಿದ್ದೀರಿ, 100ಇಂದ ಹೆಂಗೆ ನೆಕ್ಸ್ಟ್ ಸ್ಟೆಪ್ಪು ಎಷ್ಟು ಹಾಕಿದ್ರಿ?
100ರಿಂದ ನೆಕ್ಸ್ಟು ಇನ್ನೊಂದು 125 ರೈಸ್ ಮಾಡ್ಕೊಂಡ್ವಿ.
ಹಾಂ.
ಆಮೇಲೆ ಮತ್ತೊಂದು 200 ರೈಸ್ ಮಾಡ್ಕೊಂಡ್ವಿ.
ಹ್ಞೂ
ಈಗ ಲಾಸ್ಟ್ ಒಂದು 6 ಮಂತ್ ಹಿಂದೆಗಡೆ ಒಂದು 200 ರೈಸ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಎಲ್ಲ ಟೋಟಲ್ ಇವಾಗ 800, 750 to 800 ಮೇಯ್ತಾ ಇರುತ್ತೆ ರೆಗ್ಯುಲರಾಗಿ.
ಹಾಂ ಹಾಂ. ಎಲ್ಲ ನೀವು ಬರೀ ಫ್ಯಾಟ್ನಿಂಗು ಫೀಮೇಲ್ಸು ಮತ್ತು ಮೇಲ್ಸ್ ಎರಡು ತರ್ತೀರಾ, ಬರೀ ಮೇಲ್ಸ್ ಮಾತ್ರ ತೊಗೊಂಬರ್ತೀರಾ?
ಇಲ್ಲ, ಈಗ ಸದ್ಯಕ್ಕೆ ಬರೀ ಮೇಲ್ಸ್ ಅಷ್ಟೇ, ಫ್ಯಾಟ್ನಿಂಗ್ ಅಷ್ಟೇ ಮಾಡ್ತಾ ಇರೋದು, ಬ್ರೀಡಿಂಗ್ ಮಾಡ್ತಾ ಇಲ್ಲ.
ಹಾಂ ಸರ್, ನೀವು ಇಲ್ಲಿ ಗೊಬ್ಬರ ಬಂದುಬಿಟ್ಟು ಎಲ್ಲೂ ಹೊರಗಡೆ ಕೊಡ್ತಾ ಇಲ್ಲ, ನಮ್ಮ ಗೊಬ್ಬರಕ್ಕೋಸ್ಕರನೇ ನಾವು ಆಲ್ಮೋಸ್ಟ್ ಮಾಡಿರೋದು ಅಂತಂದರೆ ಏನಕ್ಕೋಸ್ಕರ ಸರ್ ನೀವು ಜಾಸ್ತಿ ಗೊಬ್ಬರ?
ನಮಗೆ ಮೇಜರ್ ಬೇಕಾಗಿರೋದು ಗೊಬ್ಬರ ಅಡಿಕೆಗೆ.
ಹಾಂ.
ಎಲ್ಲ ಒಂದು 4,500-5,000 ಗಿಡ ಅಡಿಕೆ ಗಿಡ ಇದೆ.
ಹ್ಞೂ
ಹಂಗಾಗಿ ಗೊಬ್ಬರನೇ ಮೇಜರ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಫಸ್ಟಿಂದನೂ ಗೊಬ್ಬರಕ್ಕೆ ಅಂತಲೇ ಶುರು ಮಾಡಿದ್ದು ನಾವು.
ಹ್ಞೂ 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 ಸರ್, ಮಾರ್ಕೆಟಿಂಗ್ ಬಂದುಬಿಟ್ಟು ಇವಾಗ ಹೊರ್ಗಡೆ ಬಂದುಬಿಟ್ಟು ಹೊರ್ಗಡೆಯವ್ರು ಇಲ್ಲೇ ಬಂದುಬಿಟ್ಟು ತಗೊಂಡೋಗ್ತಾರೆ ಅಂದರೆ ಯಾವ್ಯಾವ ಭಾಗದಿಂದ ಬರ್ತಾರೆ ಸರ್ ಇಲ್ಲಿ?
ಸರ್, ಬೆಂಗಳೂರಿಂದ ಬರ್ತಾರೆ, ಅಲ್ಲಿಂದ ಆಂಧ್ರ ಪ್ರದೇಶದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಲೋಕಲ್
ಹ್ಞೂ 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 ವ್ಯಾಪಾರಸ್ಥರು ಬರ್ತಾರೆ.
ವ್ಯಾಪಾರಸ್ಥರು ಬರ್ತಾರೆ. ಹೊರ್ಗಡೆಯಿಂದ ಬರೋರು ನಾರ್ಮಲ್ಲಾಗಿ ತೂಕದ ಲೆಕ್ಕ ಪ್ರಿಫರ್ ಮಾಡ್ತಾರೆ.
ಯಾವ ಭಾಗದವ್ರು ಜಾಸ್ತಿ ತೂಕದ ಲೆಕ್ಕ ಕೇಳ್ತಾರೆ ಸರ್ ನಿಮಗೆ? ತಮಿಳ್ನಾಡಿಂದ ಬರೋರೆಲ್ಲ ತೂಕದ ಲೆಕ್ಕ, ಇಲ್ಲಿ ಲೋಕಲವರು ಮಾಮೂಲಿ ಉಂಡೆ ಲೆಕ್ಕ.
ತಮಿಳ್ನಾಡೆಲ್ಲ ತೂಕದ ಲೆಕ್ಕ ಕೇಳ್ತಾರೆ, ಮಾಮೂಲಿ ಉಂಡೆ ಲೆಕ್ಕ, ತಲೆ ಲೆಕ್ಕ ಕೇಳ್ತಾರೆ.
ಹಾಂ ಹಾಂ ಹಾಂ.
ಅದು ಅದು ಇದು ಎಲ್ಲನೂ ನಾವು ನಾರ್ಮಲ್ಲಾಗಿ ವೆಯ್ಟ್ ಗೊತ್ತಿರುತ್ತೆ, ಏನು ನಾರ್ಮಲ್ ಅವರೇಜ್ ವೆಯ್ಟ್ ಏನು ಬರುತ್ತೆ ಅಂತ ಒಂದು ಐಡಿಯಾ ಇರುತ್ತೆ.
ಹ್ಞೂ
ಆ ಬೇಸಿಸ್ ಮೇಲೆ ನಾವು ತಲೆ ಲೆಕ್ಕನಾರ ಕೊಡ್ತೀವಿ, ಇಲ್ಲ ತೂಕದ ಲೆಕ್ಕನಾರ ಕೊಡ್ತೀವಿ.
ಸರ್, ಈಗ ಕಟಿಂಗ್ ಬಂದಿರೋ ಪ್ರೆಸೆಂಟ್ ಮರಿಗಳು ನಿಮ್ಮಲ್ಲಿ ಎಷ್ಟಿದಾವೆ ಸರ್?
ಇವಾಗ ಒಂದು 150 ಮರಿ ಇರ್ಬೋದು.
150 ಮರಿ. ಸರ್, ಎಷ್ಟು kg ಬರ್ಬೋದು? ಎಷ್ಟು kg ಮಾಂಸ ಬರೋ ಅಂಥ ಮರಿಗಳು ರೆಡಿ ಇದೆ ಈಗ?
150 ಮರಿ ಲೈವ್ ವೆಯ್ಟು 45, 40, 45ರಿಂದ 50 kg ಬರೋ ಥರ ಇದೆ.
ಹಾಂ,
25ರಿಂದ 28 kg mutton ಬರೋ ಥರ ಇದೆ.
ಹೌದಾ? ಹಾಂ ಹಾಂ ಹಾಂ. ಸರ್, ಈಗ ಪ್ರಾಫಿಟಿಗೆ ಲೆಕ್ಕ ಹಾಕೊಂಡ್ರೆ ಒಂದು ಮರಿಗೆ ಏನು ಎಕ್ಸೆಪ್ಟ್ ಮಾಡ್ಬೋದು ಸರ್? ಇವಾಗ ಒಂದು ಜೋಳದ ರೇಟು, ಫೀಡ್ ರೇಟು ಮತ್ತು ಲೇಬರ್ದು ಅದೆಲ್ಲ ನೀವು ಇದು ಮಾಡಿದ್ರೆ ಮರಿಗೆ ಏನು ಪ್ರಾಫಿಟ್ ಮಾಡ್ಬೋದು ಸರ್ ಇದರಲ್ಲಿ?
ಮರಿಗೊಂದು 1000, 1500, ಮ್ಯಾಕ್ಸಿಮಮ್ 2000ದವರೆಗೂ ಹೋಗ್ಬೋದು,
ಹಾಂ. ಹ್ಞೂ ಹ್ಞೂ ಮಾರ್ಕೆಟ್ ಇದ್ದರೆ ಒಂದು 2000ನೂ ಸಿಗುತ್ತೆ, ಇಲ್ಲಾಂದ್ರೆ 1000ನೂ ಸಿಗುತ್ತೆ, ಆ ಥರ.
1000ನೂ ಸಿಗ್ಬೋದು.
ಯಾಕೆಂದರೆ ಜಾಸ್ತಿ ಮರಿ ಇರೋದ್ರಿಂದ ನೀವು.
ತೀರಾ ಹೋಲ್ಡ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ.
ಹಾಂ
ಈಗ 50, 20, 100 ಮೇಯಿಸ್ತಾ ಇರೋರು ಅವ್ರ ರೇಟ್ ಬಂದರೆ ಕೊಡೋದು ಅನ್ನೋ ಥರ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ತೀರಾ ಹಂಗೆ ಕಂಡೀಷನ್ನಾಗಿ ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ.
ಹ್ಞೂ
ಡಿಮ್ಯಾಂಡ್ ನೋಡಿಕೊಂಡು ಸ್ವಲ್ಪ ರೀಸನಬಲ್ಲಾಗೆ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರ್, ಸುತ್ತಮುತ್ತ ಭಾಗದಿಂದ ಯಾರೇ ಬಂದ್ರೂ ಇಲ್ಲಿ ಈ ಸಾಗ್ಗೆರೆ ಮತ್ತು ಈ ಹೋಬಳಿ ದೇವರಲ್ಲಿ ಏನು ಬರುತ್ತೆ ಈ ಭಾಗಕ್ಕೆ ಬಂದುಬಿಟ್ಟು ನಿಮ್ಮ ಅಡ್ರೆಸ್ಸು ತಿಳ್ಕೊಂಡು ಬಂದರೆ ಇಲ್ಲಿ 100% ಮರಿ ಸಿಗುತ್ತೆ.
ಕುರಿ ಶೆಡ್ಡು ಎಲ್ಲಿರೋದು ಅಂತ ಅಂದರೆ ಹೆಚ್ಚು ಕಮ್ಮಿ ಗೊತ್ತಾಗುತ್ತೆ, ಐಡೆಂಟಿಫೈ ಮಾಡ್ತಾರೆ.
ಹಾಂ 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 ಸರ್, ಈಗ ಹೊಸ್ದಾಗಿ ಯುವಕರು ತುಂಬ ಜನ ಈ ಫೀಲ್ಡಿಗೆ ಬರ್ತಾ ಇದ್ದಾರೆ ಯೂಟ್ಯೂಬ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿಕೊಂಡು. ಆ ಯುವಕರಿಗೆ ಒಳ್ಳೆಯ ಒಂದು ಸಂದೇಶ ಅಂದರೆ ಈ ಫೀಲ್ಡಲ್ಲಿ ಬಂದಮೇಲೆ ಯಾವ ರೀತಿ ಇರಬೇಕು ಏನು ಅಂತ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್, ಎಕ್ಸ್ಪೀರಿಯನ್ಸ್ ಇದ್ದರೆ ಒಳ್ಳೆಯದು.
ಹಾಂ
ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಕನ್ಸರ್ನ್ ಡಾಕ್ಟ್ರು ಇಲ್ಲ ಎಕ್ಸ್ಪೀರಿಯನ್ಸ್ ಇರೋರ ಹತ್ರ ಯಾರೋ ರಿಲೇಷನ್ನು ಫ್ರೆಂಡ್ಸು ಇದ್ದರೆ.
ಹಾಂ ಹಾಂ
ಮತ್ತು ಮಾರ್ಕೆಟು ಪ್ರಾಬ್ಲಮ್ ಇದ್ದೇ ಇದೆ ನೋಡಿ. ನಮ್ಮ ರೆಗ್ಯುಲರಾಗಿ ತಿಂಗಳ 350-400 ಮರಿ ಸೇಲ್ ಆಗ್ತಿತ್ತು.
ಹ್ಞೂ
ಬಕ್ರೀದ್ ಆದಮೇಲೆ 1.5-2 ತಿಂಗಳು ಫುಲ್ ಸೇಲ್ಸೇ ಇರಲಿಲ್ಲ.
ಹ್ಞೂ
ಮತ್ತು ಈ ವ್ಯಾಕ್ಸಿನೇಷನ್ ಪ್ರಾಬ್ಲಮ್ ಆದರೆ ಎಂಟೈರ್ ಬ್ಯಾಚೇ ಹೊಡೆತ ತಿಂತೀವಿ ಕೆಲವೊಂದು ಸಲ.
ಹ್ಞೂ
ಅದೆಲ್ಲ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದು ಬಂದರೆ, ಸುಮ್ಮನೆ ನಾವು ವಿಡಿಯೋ ನೋಡ್ಕೊಂಡು ನಾನೇನೋ ಮಾಡ್ತೀನಿ ಅಂದರೆ ಆಗದೇ ಇರೋ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಮೇಯ್ನು ಗೊಬ್ಬರ ಓನ್ ಏನಾರ ಗೊಬ್ಬರ ಓನಾಗಿ ಯೂಸ್ ಮಾಡ್ಕೊತೀವಿ ಅಂದರೆ ಬೆನಿಫಿಟ್ ಇದೆ.
ಹ್ಞೂ ಹ್ಞೂ
ಬರೀ ಕುರಿಯಿಂದನೇ ಲಾಭ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದರೆ ಸ್ವಲ್ಪ ಹೊಡೆತ ಬೀಳ್ಬೋದು.
ಹ್ಞೂ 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 ಆದ್ದರಿಂದ ಮಾಡೋರು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿರಿ ಅಂತ ಹೇಳ್ತಾರೆ.
ನೋಡಿಕೊಂಡು ಮಾಡೋದು ಸೇಫು.
ಹಾಂ ಹಾಂ
ಕಮ್ಮಿಯಿಂದ ಶುರು ಮಾಡಿಕೊಂಡು ಎಕ್ಸ್ಪೀರಿಯನ್ಸ್ ತೊಗೊಂಡು ಮುಂದೆ ಹೋಗೋದು.
ಸ್ಟಾರ್ಟಿಂಗ್ ಒಂದು 10-20ರಿಂದ ಸ್ಟಾರ್ಟ್ ಮಾಡಿ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆದಮೇಲೆ 50, 60, 100 ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತೀರ.
ಹಾಂ, ಹಂಗೆ ಹೋಗೋದು Safe.
Okay okay sir. Okay sir, ನೀವು ಈ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you.
ಇದೇ ಥರ ಈ ಚಾನಲ್ ಮುಖಾಂತರ ಈ ಥರ ಒಳ್ಳೊಳ್ಳೆ ನ್ಯೂಸುಗಳು ಕೃಷಿ ಬಗ್ಗೆ ಆಗಲಿ ಮತ್ತು ನಮ್ಮ ಕುರಿ ಸಾಕಾಣಿಕೆ ಬಗ್ಗೆ ಆಗಲಿ ಎಲ್ಲ ಥರದ್ದು ನಾನು ನ್ಯೂಸ್ ನಿಮ್ಗೆ ಕೊಡ್ತಾ ಇರ್ತೀನಿ. ಆದಷ್ಟು ಬನ್ನಿ, ನಮ್ಮ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.